ಭಾರತವು ಪೂರ್ವದಿಂದ ಪಶ್ಚಿಮವಾಗಿ ಇರುವ ಅಗಲವೆಷ್ಟು? 2933 ಕಿಲೋಮೀಟರ್ ಅಗಲವಿದೆ. ಕಗ್ಗತ್ತಲೆಯ ಖಂಡ ಎಂದು ಯಾವುದನ್ನು ಕರೆಯುತ್ತಾರೆ? ಆಫ್ರಿಕಾವನ್ನು ಕಗ್ಗತ್ತಲೆಯ ಖಂಡ ಎಂದು ಕರೆಯುತ್ತಾರೆ. ಬಿಳಿಯ ಖಂಡ ಎಂದು ಯಾವುದನ್ನು ಕರೆಯುತ್ತಾರೆ? ಅಂಟಾರ್ಟಿಕಾ ಖಂಡವನ್ನು ಬಿಳಿಯ ಖಂಡ ಎಂದು ಕರೆಯುತ್ತಾರೆ. ಅಧಿಕ ಕಡಿಮೆ ತಾಪಮಾನ ಹೊಂದಿರುವ ವಲಯ ಮೀಸೋಸ್ಪಿಯರ್. ಕಡಿಮೆ ತಾಪಮಾನ ಇರುವುದು ಮೀಸೋಸ್ಪಿಯರ್ನಲ್ಲಿ, ವಾಯುಮಂಡಲದ ಮೀಸೋಸ್ಪಿಯರ್. ಜೆಟ್ ವಿಮಾನಗಳ ಹಾರಾಟ ಮಾಡುವ ವಲಯ ಯಾವುದು? ಸ್ಟ್ರಾಟೋಸ್ಪಿಯರ್. ಜೆಟ್ ವಿಮಾನಗಳು ಹಾರಾಟ ಮಾಡುವ ವಲಯ ಯಾವುದು? ಸ್ಟ್ರಾಟೋಸ್ಪಿಯರ್ನಲ್ಲಿ ವಿಮಾನಗಳು ಹಾರಾಟವನ್ನು ಮಾಡುತ್ತೆ. ಭೂಮಿಯ ಮೇಲಿನ ಮೊದಲ ಪದರ ಯಾವುದು? ಟ್ರೋಪೋಸ್ಪಿಯರ್. ಭಾರತದ ಅತಿ ಎತ್ತರವಾದ ಅಣೆಕಟ್ಟು ತೆಹರಿ ಅಣೆಕಟ್ಟು. ಭಾರತದಲ್ಲಿರುವ ಅತಿ ಎತ್ತರವಾದ ಅಣೆಕಟ್ಟು ಯಾವುದು? ತೆಹರಿ ಅಣೆಕಟ್ಟು. ಕರ್ನಾಟಕದ ಅತಿ ದೊಡ್ಡ ಅಣೆಕಟ್ಟು. ಕರ್ನಾಟಕದಲ್ಲಿರುವ ಅತಿ ದೊಡ್ಡ ಅಣೆಕಟ್ಟು ಲಿಂಗನಮಕ್ಕಿ ಅಣೆಕಟ್ಟು. ಜಗತ್ತಿನ ಅತಿ ದೊಡ್ಡ ಏತ ನೀರಾವರಿ. ಜಗತ್ತಿನ ಅತಿ ದೊಡ್ಡ ಏತ ನೀರಾವರಿ ಯಾವುದು? ಕಾಳೇಶ್ವರಂ ಅತಿ ದೊಡ್ಡ ಏತ ನೀರಾವರಿ. ಅರಾವಳಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಗುರುಶಿಖರ. ಅರಾವಳಿ ಬೆಟ್ಟಗಳಲ್ಲಿರುವ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಗುರುಶಿಖರ. ಏಷ್ಯಾದ ಅತಿ ದೊಡ್ಡ ಏಕಶಿಲಾ ಬೆಟ್ಟ. ಏಷ್ಯಾದ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಮಧುಗಿರಿ ಬೆಟ್ಟ. ಕರ್ನಾಟಕದಲ್ಲಿರುವ ಅತಿ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ. ಕರ್ನಾಟಕದಲ್ಲಿ ಅತಿ ಎತ್ತರವಾದ ಶಿಖರ ಯಾವುದು? ಮುಳ್ಳಯ್ಯನಗಿರಿ. ದೇಶದ ಅತಿ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಸೌತ್ ಬಟನ್. ದೇಶದ ಅತಿ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಸೌತ್ ಬಟನ್. ಭಾರತವು ದಕ್ಷಿಣದಿಂದ ಉತ್ತರಕ್ಕೆ ಇರುವ ಉದ್ದವೆಷ್ಟು? 3214 ಕಿಲೋಮೀಟರ್. ಭಾರತ ದಕ್ಷಿಣದಿಂದ ಉತ್ತರಕ್ಕೆ ಇರುವ ಉದ್ದ 3214 ಕಿಲೋಮೀಟರ್. ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುವ ನಗರ ಮುಂಬೈ. ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುವ ನಗರ ಮುಂಬೈ.
ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದು ಕರೆಯುವ ನಗರ ದಾವಣಗೆರೆ. ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದು ಕರೆಯುವ ನಗರ ದಾವಣಗೆರೆ. ಭಾರತದ ಮುತ್ತಿನ ನಗರ ಎಂದು ಕರೆಯುವುದು ಹೈದರಾಬಾದ್. ಭಾರತದ ಮುತ್ತಿನ ನಗರ ಎಂದು ಕರೆಯುವುದು ಯಾವುದನ್ನು? ಹೈದರಾಬಾದನ್ನು. ಭಾರತದ ಬೆಳ್ಳಿಯ ನಗರ ಎಂದು ಕರೆಯುವುದು, ಭಾರತದಲ್ಲಿ ಬೆಳ್ಳಿಯ ನಗರ ಅಂತ ಕರೆಯೋದು ಕಟಕ್, ಅದು ಇರೋದು ಒಡಿಶಾದಲ್ಲಿ. ಭಾರತದ ಮೊಟ್ಟ ಮೊದಲ ಸೆಣಬಿನ ಕೈಗಾರಿಕೆ ಪ್ರಾರಂಭವಾದ ವರ್ಷ 1855. ಭಾರತದಲ್ಲಿ ಮೊಟ್ಟ ಮೊದಲಿಗೆ ಸೆಣಬಿನ ಕೈಗಾರಿಕೆ ಆರಂಭವಾದ ವರ್ಷ 1855.